ಆಕಾಶವಾಣಿ. ಆರಂಭ ಆಶಾದಾಯಕ ಭವಿಷ್ಯ ಈ ಕುರಿತು ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಚಲುವಾಂಬ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಶಿಲ್ಪಾ ಎನ್ ವಿಜಯ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಇನ್ನು ಮುಂದೆ ಎಲ್ಲರಿಗೂ ಮಾನಸಿಕ ಆರೋಗ್ಯ ಈ ಕುರಿತು ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಕೆಆರ್ ಆಸ್ಪತ್ರೆಯ ಮನೋವೈದ್ಯ ವಿಭಾಗದ ಪ್ರೊಫೆಸರ್ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರವೀಶ್ ಬಿಎನ್ ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುಗರೆ, ಪ್ರತಿ ವರ್ಷ ಏಪ್ರಿಲ್ 7ರಂದು ವಿಶ್ವ ಆರೋಗ್ಯ ದಿನವನ್ನು ಆಚರಿಸಲಾಗುತ್ತೆ. ವಿಶ್ವ ಆರೋಗ್ಯ ಸಂಸ್ಥೆಯ ಕರೆಯ ಮೇರೆಗೆ ವಿಶ್ವದಾದ್ಯಂತ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತೆ. ಈ ಬಾರಿ ಎರಡು ಘೋಷವಾಕ್ಯಗಳನ್ನು ಇಟ್ಟುಕೊಂಡಿದ್ದಾರೆ. ಒಂದು ಎಲ್ಲರಿಗೂ ಮಾನಸಿಕ ಆರೋಗ್ಯ, ಮತ್ತೊಂದು ತಾಯಿ ಮತ್ತು ಮಕ್ಕಳ ಆರೋಗ್ಯದ ಬಗ್ಗೆ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ರವೀಶ್ BN ಅವರಿದ್ದಾರೆ. ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯ ಮನೋವೈದ್ಯ ವಿಭಾಗದ ಪ್ರಾಧ್ಯಾಪಕರು ಮತ್ತೆ ಮುಖ್ಯಸ್ಥರು ಕೂಡ ಆಗಿದ್ದಾರೆ. ಇವರು ಈ ವಿಶ್ವ ಆರೋಗ್ಯ ದಿನದ ಸಂದೇಶವನ್ನ ಮತ್ತೆ ಅದು ಎಲ್ಲರಿಗೂ ಮಾನಸಿಕ ಆರೋಗ್ಯ ಹೇಗೆ ತಂದುಕೊಡ್ಲಿಕ್ಕೆ ಶ್ರಮಿಸುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಡಾಕ್ಟರ್ ರವೀಶ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟ್ರೇ, ಎಲ್ಲರಿಗೂ ಆರೋಗ್ಯ ಮುಖ್ಯ, ಆದರೆ ಮಾನಸಿಕ ಆರೋಗ್ಯ ಮುಖ್ಯ ಅನ್ನೋದನ್ನ ಇಲ್ಲಿ ಹೇಳಲಿಕ್ಕಾಗಿ ಈ ಬಾರಿ ವಿಶ್ವ ಆರೋಗ್ಯ ಸಂಸ್ಥೆ ಇದನ್ನ ಸ್ಟ್ರೆಸ್ ಮಾಡಿದೆ. ಏನು ಸಂದೇಶ?
ಮೊದಲನೇದಾಗಿ ಎಲ್ಲರಿಗೂ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಾರಂಭ ಆದ ಏಪ್ರಿಲ್ 7ನೇ ತಾರೀಕನ್ನು ನಾವು ವಿಶ್ವ ಆರೋಗ್ಯ ದಿನಾಚರಣೆ ಅಂತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಪ್ರತಿ ವರ್ಷನೂ ಒಂದು ಘೋಷವಾಕ್ಯ ಅಂತ ಮಾಡಿಕೊಂಡು, ಈಗ ಕಳೆದ ವರ್ಷ ಏನಿತ್ತು ಅಂತಂದರೆ ನನ್ನ ಆರೋಗ್ಯ ನನ್ನ ಹಕ್ಕು ಅಂತ. ಈ ಸಲದ್ದು ಮಾನಸಿಕ ಆರೋಗ್ಯ ಎಲ್ಲರಿಗೂ, ಅದರಲ್ಲೂ ಭಾವನಾತ್ಮಕ ಆರೋಗ್ಯ, ಇಮೋಷನಲ್ ವೆಲ್ ಬೀಯಿಂಗ್ ಅಂತಕ್ಕಂಥದ್ದು. ಇದರ ಉದ್ದೇಶ ಏನು ಅಂತಂದರೆ, ಹೋದ ವರ್ಷದ್ದು ಸ್ವಲ್ಪ ನಾವು ಗಮನಕ್ಕೆ ತಗೋಬೇಕು. ನನ್ನ ಆರೋಗ್ಯ ನನ್ನ ಹಕ್ಕು ಅಂತಂದರೆ ಪ್ರತಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆರೋಗ್ಯ ಅಂತಕ್ಕಂಥದ್ದು ಒಂದು ಫಂಡಮೆಂಟಲ್ ರೈಟ್. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಅಂಕಿ ಅಂಶಗಳ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ನಾವು ಕೋವಿಡ್-19 ನಂತರ ಕಂಡುಬಂದಂತೆ ಮಾನಸಿಕ ಕಾಯಿಲೆಗಳ ಪ್ರಮಾಣ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದು ಕೇವಲ ಭಾರತಕ್ಕೆ ಸೀಮಿತ ಅಂತಲ್ಲ, ಇದು ವಿಶ್ವದ ಹಲವೆಡೆ, ಅದು ಮುಂದುವರೆದ ರಾಷ್ಟ್ರ ಆಗಿರ್ಬೋದು, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಾಗಿರ್ಬೋದು, ಎಲ್ಲರಿಗೂ ಇವಾಗ ಮಾನಸಿಕ ಆರೋಗ್ಯದ ಸಮಸ್ಯೆ ಬೃಹದಾಕಾರವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಇದನ್ನು ಒಂದು ಹೆಚ್ಚಿನ ಆದ್ಯತೆಯನ್ನು ನೀಡಿ ಮಾನಸಿಕ ಆರೋಗ್ಯ ಎಲ್ಲರಿಗೂ, ಅಂದರೆ ನಾವೇನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅಂತ ಗ್ರಾಮೀಣ ಭಾಗದಲ್ಲೂ ಆರೋಗ್ಯವನ್ನು ನೀಡ್ತಾ ಬರ್ತಾ ಇದ್ದೀವಿ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯಾಧಿಕಾರಿಗಳಿಗೂ ಈ ಮಾನಸಿಕ ಆರೋಗ್ಯ ಮತ್ತು ಮಾನಸಿಕ ಅಸ್ವಸ್ಥತೆಯ ಒಂದು ಅರಿವನ್ನು ಮೂಡಿಸಿ ಅವರವರ ಜಾಗಕ್ಕೇನೆ ಮಾನಸಿಕ ಆರೋಗ್ಯವನ್ನು ಗ್ಲೋಬಲ್ ಅವೇರ್ನೆಸ್ ಅಂದರೆ ವಿಶ್ವ ಜಾಗೃತಿಯನ್ನು ಮಾಡಿಕೊಂಡು, ಈಗ prevention is better than cure ಅಂತಕ್ಕಂಥದ್ದು ಒಂದು ಹಳೆ ಉದ್ಘೋಷ. ಅದು ಇವತ್ತು ಯಾವ ರೀತಿ ಆಗಿದೆ ಅಂದರೆ ಪ್ರಿವೆನ್ಷನ್ is cure. ಈಗ ಬರ್ತಾ ಇರತಕ್ಕಂಥ ಆರೋಗ್ಯ ಸಮಸ್ಯೆಗಳಲ್ಲಿ ಎಲ್ಲವೂ ನಾವು ಕನ್ಸ್ಯೂಮರ್ ದೃಷ್ಟಿಕೋನದಲ್ಲಿ ನೋಡ್ತಾ ಇರುವಾಗ buy one get one free ಅನ್ನಂಗೆ ಒಂದು ದೈಹಿಕ ಕಾಯಿಲೆ ಇದ್ದರೆ ಅದಕ್ಕೆ ಒಂದು ಮಾನಸಿಕ ಕಾಯಿಲೆ ಇರುತ್ತೆ, ಅಥವಾ ಒಂದು ಮಾನಸಿಕ ಕಾಯಿಲೆ ಇದ್ದರೆ ಅದ್ರ ಜೊತೆ ಇನ್ನೊಂದೆರಡು ಮಾನಸಿಕ ಕಾಯಿಲೆಗಳು ಸೇರ್ಕೊಳ್ಳುವಂಥ ಸಾಧ್ಯತೆ ಇದೆ.
ಸರಿಯೇ.
ಆ ನಿಟ್ಟಿನಲ್ಲಿ ಇದನ್ನು ಪ್ರಾಥಮಿಕ ಆರೋಗ್ಯದ ಹಂತದವರೆಗೂ ತಗೊಂಡು ಹೋಗಬೇಕು ಅಂತ ಹೇಳಿ ಇಂಥ ಒಂದು ಉದ್ಘೋಷವನ್ನು ಮಾಡಿ ಇದರ ಬಗ್ಗೆ ಇಡೀ ವರ್ಷ ಒಂದು ಜಾಗೃತಿಯನ್ನು ಮೂಡಿಸೋದಕ್ಕೆ ಮತ್ತು ಒಂದು ಪಾಲಿಸಿ ಆಯಾ ಪ್ರಾಂತ ಮತ್ತು ಆಯಾ ಆಯಕಟ್ಟಿನಲ್ಲಿ ಅವರವ್ರದ್ದೇ ಆದಂಥ ನಿರ್ದಿಷ್ಟ ಬೇಡಿಕೆಗಳಿರುತ್ತೆ, ಅದನ್ನು ಈಡೇರಿಸಬೇಕು ಅಂತ ವಿಶ್ವ ಮಟ್ಟದಲ್ಲಿ ಈ ಒಂದು ಉದ್ಘೋಷವನ್ನು ವಿಶ್ವ ಆರೋಗ್ಯ ಸಂಸ್ಥೆ ಮಾಡಿಕೊಂಡಿದೆ.
ಓಕೆ, ಬಹುಶಃ ಆ ದೃಷ್ಟಿಯಿಂದನೇ ಅವು ಬರೀ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಿ ಉಳಿದಿಲ್ಲ, ಪ್ರಾಥಮಿಕ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಾಗಿದ್ದಾವೆ.
ಕೇಂದ್ರಗಳು, ಹೌದು ಹೌದು
ಈ ನಿಟ್ಟಿನಲ್ಲಿ ಸರ್ಕಾರದ ಪ್ರಯತ್ನ ಏನೇ ಇದ್ರೂ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳ ಪಾತ್ರನೂ ತುಂಬ ಇರುತ್ತೆ. ಹಾಗೆ ಮನೋವೈದ್ಯರಾಗಿ ನೀವೇ ಪ್ರಾಥಮಿಕವಾಗಿ ಇವ್ರನ್ನೆಲ್ಲ ಗಮನಿಸಿರ್ತೀರಿ, ತರಬೇತಿ ಕೊಟ್ಟಿರ್ತೀರಿ.
ಹೌದು, ನಿಜ,
ಈಗ ಶಾಲಾ ಪಠ್ಯದಲ್ಲೂ ಕೂಡ ಮಾನಸಿಕ ಆರೋಗ್ಯವನ್ನು ಕುರಿತಂತೆ ಸಿಲೆಬಸ್ಸು ಇಟ್ಟಿದ್ದಾರೆ, ಅವರಿಗಾಗಿ ಕೆಲವು ವಿಶೇಷ ಪೋರ್ಟಲ್ಗಳನ್ನು ತೆಗೆದಿದ್ದಾರೆ.
ಹೌದು ಹೌದು, ನಿಜ.
ಇಷ್ಟೆಲ್ಲ ಮಾಡಿದರು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದಾರೆ ಅಂತ.
ನಮಗೆ ಕಣ್ಣಿಗೆ ಕಾಣೋದನ್ನು ಮಾತ್ರ ನಾವು ಅದನ್ನು ಪ್ರಾಮಾಣೀಕರಿಸ್ತೀವಿ. ಅದೇ ಈ ಮಾನಸಿಕ ಆರೋಗ್ಯ ಅನ್ನೋದು ಯಾರ ಕಣ್ಣಿಗೂ ಕಾಣೋದಿಲ್ಲ. ಮತ್ತು ನಮ್ಮ ಸಂಸ್ಕೃತಿಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಮಾನಸಿಕ ಅಸ್ವಸ್ಥತೆಯನ್ನು ಮಾತಾಡಿಬಿಟ್ರೆ ಅದು ನನ್ನ ದೌರ್ಬಲ್ಯವನ್ನು ಸಮಾಜಕ್ಕೆ ತೋರಿಸ್ದಾಗೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಅಂಥ ವ್ಯಕ್ತಿಗಳಿಗೆ ಒಂದು ರೀತಿ ಹಣೆ ಪಟ್ಟು ಕಟ್ಟೋದು ಅಥವಾ ಸಮಾಜದಲ್ಲಿ ಒಂದು ಮೂಲೆ ಗುಂಪು ಮಾಡ್ತಕ್ಕಂಥದ್ದು ಇನ್ನೂ ನಡ್ಕೊಳ್ತಾ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಮಾನಸಿಕ ಆರೋಗ್ಯ ಅಂತಕ್ಕಂಥದ್ದು ತಂದಾಗ ಒಂದು ಮುಖ್ಯವಾದ ವಿಷಯವನ್ನು ಸಾರ್ವಜನಿಕರಿಗೆ ತಿಳಿಸ್ಬೇಕಾಗಿರೋದು ಏನು ಅಂತಂದರೆ, ಮಾನಸಿಕ ಅಸ್ವಸ್ಥತೆ ಅಥವಾ ಮಾನಸಿಕ ಆರೋಗ್ಯ ವೃದ್ಧಿ. ಈಗ ಕ್ಷೇಮ ಕೇಂದ್ರಗಳು ಅಂತ ಅಂದಾಗ ಅಥವಾ ಆರೈಕೆ ಕೇಂದ್ರಗಳು ಅಂತ ಬಂದಾಗ ನೀವು ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡಬೇಕು ಅಂದಾಗ ಅದು ನಿಮ್ಮ ದೌರ್ಬಲ್ಯದ ಸಂಕೇತ ಅಲ್ಲ, ಅದು ನಿಮ್ಮ
ಆರೋಗ್ಯದ ವರ್ಧನೆಯ ಸಂಕೇತ.
ಹೌದು, ಅದು ನಿಮ್ಮ ಸ್ಟ್ರೆಂತು, ಅಂದರೆ ನಿಮ್ಮ ಒಂದು ಬಲ ವೃದ್ಧಿಗಾಗಿ ಮತ್ತು ಸಮಗ್ರ ಆರೋಗ್ಯದ ದೃಷ್ಟಿಕೋನದಿಂದ. ಇವತ್ತು ಎಲ್ಲರಿಗೂ ಏನಾಗಿದೆ ಅಂತಂದರೆ, ನಾವು ಕೆಲಸದಲ್ಲಿ ಎಷ್ಟು ಕಾರ್ಯಕ್ಷಮತೆಯನ್ನು ಉಳಿಸ್ಕೋತಾ ಇದ್ದೀವಿ ಅಂತಕ್ಕಂಥದ್ದು ಆಗ್ಬಿಟ್ಟಿದೆ. ಈ ಒತ್ತಡದ ಜೀವನ ಶೈಲಿಯಲ್ಲಿ ನಮ್ಮ ಮಾನಸಿಕ ಸ್ಥಿತಿಗತಿ, ನಮ್ಮ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಅಂದರೆ ಕ್ವಾಲಿಟಿ ಆಫ್ ಲೈಫ್ ಅಂತ ಹೇಳ್ತಾರಲ್ಲ ಅದು. ಎರಡನೇದು ನಾವು ಮತ್ತು ನಮ್ಮ ಕುಟುಂಬದ ಸಂಬಂಧಗಳು, ನಾವು ಮತ್ತು ಸಮಾಜದ ಸಂಬಂಧಗಳು, ನಾವು ಮತ್ತು ವೃತ್ತಿಯಲ್ಲಿ ಇರ್ತಕ್ಕಂಥ ಬೇಡಿಕೆಗಳು ಮತ್ತು ವೃತ್ತಿಯಲ್ಲಿ ನಾವು ಮಾಡಬೇಕಾದಂಥ ಕಾರ್ಯದಕ್ಷತೆ. ಸೊ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅವಲಂಬಿತ ಆಗಿದೆ. ಒಬ್ಬ ವ್ಯಕ್ತಿ ಒಂದು ಸಂಪೂರ್ಣ ಆರೋಗ್ಯವನ್ನು ಕಾಪಾಡ್ಕೊಂಡಿದ್ದಾನೆ ಅಂತಂದರೆ ಬರೀ ದೈಹಿಕವಾಗಿ ಸದೃಢನಾಗಿದ್ದಾನೆ ಅಂತಲ್ಲ, ಅವನು ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಸಮತೋಲನದಲ್ಲಿ ಇದ್ದಾನೆ ಅಂತ ಅರ್ಥ. ಸೊ ಇವತ್ತು ನೋಡಿ, ಮನೆಯಲ್ಲಿ ಅಡಿಗೆ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ನಾವು ಊಟ ತಿಂಡಿ ಮಾಡೋದನ್ನೇ ಒಂದು ವ್ಯವಸ್ಥೆಯನ್ನು ಇಟ್ಕೊಳ್ಳೋದೇ ಕಷ್ಟ ಆಗಿರುವಾಗ ಎಲ್ಲೋ ಒಂದು ಕಡೆ ಸಮಾಜ ಮಾನಸಿಕ ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡ್ತಾ ಇದೆ. ಅದು ತಕ್ಷಣಕ್ಕೆ ಅದರ ಪರಿಣಾಮ ತೋರಿಸಲ್ಲ. ಒಂದಷ್ಟು ಸಮಯ ಕಳೆದ ನಂತರ ಕೆಲಸದಲ್ಲಿ ಒಳ್ಳೆ ದಕ್ಷತೆಯನ್ನು ಕಾಪಾಡ್ಕೊಳ್ತಾ ಇದ್ದವರು ಕ್ಷಣ ಮಾತ್ರದಲ್ಲಿ ಅವರು ಯಾವುದೇ ಕೆಲಸಕ್ಕೆ ಲಾಯಕ್ಕಿಲ್ಲ ಅಂತ ಆದಾಗ ನನಗೆ ತೀರಾನೇ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಕೆಲವೊಂದು ಮಾನಸಿಕ ತೊಂದರೆಗಳು ದೈಹಿಕ ಕಾಯಿಲೆಗಳಿಗೆ ಸೊ ಈ ನಿಟ್ಟಿನಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಕೇಂದ್ರೀಕೃತವಾಗಿಟ್ಕೊಂಡು ಪ್ರತಿ ವ್ಯಕ್ತಿಯು ತನ್ನ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ತಾ ಮಾನಸಿಕ ಆರೋಗ್ಯವನ್ನು ಒಂದು ಪ್ರಮುಖವಾದ ಅಂಶ, ತನ್ನ ದೈನಂದಿನ ಚಟುವಟಿಕೆಯಿಂದ ಮಾತ್ರ ಅದನ್ನು ಸರಿಪಡಿಸ್ಕೊಳ್ಬೋದು.
ದಾರಿ ಮಾಡಿಕೊಡ್ತಾರೆ.
ಇದು ಮನೆ ಮನೆಗೆ ಆರೋಗ್ಯ ಅಂದ ಹಾಗೆ. ಸೊ ಮನೆ ಮತ್ತು ಮನಸ್ಸು ಸರಿಯಾಗಿದ್ದರೆ ವ್ಯಕ್ತಿನೂ ಚೆನ್ನಾಗಿರ್ತಾನೆ, ಸಮಾಜದ ಆರೋಗ್ಯ ಸ್ಥಿತಿಯೂ ಉತ್ತಮಗೊಳ್ಳುತ್ತೆ ಅನ್ನೋದು ಮೂಲ ಉದ್ದೇಶ.
ಇದರ ಒಂದು ಉದ್ದೇಶ. ಓಕೆ. ಈ ಹಿನ್ನೆಲೆಯಲ್ಲಿ ಒಂದು ಶಿಸ್ತುಬದ್ಧವಾದ ಜೀವನ, ಒಂದು ವ್ಯಾಯಾಮ ಮಾಡ್ತಕ್ಕಂಥ ಮನೋಭಾವ, ಜೊತೆಗೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ, ಅದನ್ನು ಬಹುಶಃ ಜಾಪನೀಸರು ಇಕಿಗಾಯಿ ಅಂತೆಲ್ಲ ಕರೀತಾರೆ.
ಹೌದು, ಹೌದು
ಸೊ ಆ ಥರ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಒಂದು ರೀತಿ ಸಮಾಜಕ್ಕಾಗಿ ತುಡಿತಾ ಇರೋರು ಹೆಚ್ಚು ಕಾಲ ಬದುಕಿದ್ದಾರೆ ಅನ್ನೋದು ಉದಾಹರಣೆನೂ ಇದೆ.
ಇದೆ. ನಮ್ಮಲ್ಲೂ ನೋಡಿ, ನಮ್ಮ ನೆಲದ ಸಂಸ್ಕೃತಿ ಅಥವಾ ಜ್ಞಾನ, ಆಯುರ್ವೇದ ಅಂತಕ್ಕಂಥದ್ದು, ಆಯುರ್ ಅಂತಂದರೆ ಜೀವ ಅಥವಾ ಜೀವನ, ವೇದ ಅಂತಕ್ಕಂಥದ್ದು ಒಂದು ವಿಜ್ಞಾನ, ಓಕೆ.
ವಿಜ್ಞಾನ, ನಾಲೆಜ್.
ಸೊ ಅಲ್ಲಿ ಬರ್ತಕ್ಕಂಥ ನಮ್ಮ ಸ್ವಾಸ್ಥ್ಯಚರ್ಯ, ದಿನಚರ್ಯ, ಋತುಚರ್ಯಗಳು ಅಂದರೆ ನಾವು ಮಾಡ್ತಕ್ಕಂಥ ವ್ಯಾಯಾಮ ಅಥವಾ ಉಸಿರಾಟದ ಏರಿಳಿತಗಳು, ಪ್ರಾಣಾಯಾಮ ಅಂತ ನಾವು ಹೇಳ್ತೀವಲ್ಲ, ಇದು ನಮ್ಮ ಮೆದುಳಿನ ರಕ್ತ ಚಲನೆ ಹಾಗೂ ನಮ್ಮ ಮನಸ್ಸಿನ, ಅದರಲ್ಲಿ ನಮ್ಮ ಭಾವನೆಗಳು, ನಮ್ಮ ಯೋಚನೆಗಳನ್ನು ಒಂದು ನಿಯಂತ್ರಣ ಮತ್ತು ಹತೋಟಿ ಎರಡನ್ನೂ ಸಾಧಿಸಲಿಕ್ಕೆ ಆ ವ್ಯಕ್ತಿಗೆ ಒಂದು ಸಾಧನೆಯ ದಾರಿ. ಸೊ ಈ ಥರ ಸಾಕಷ್ಟು ನಮ್ಮ ಪೂರ್ವಜರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಮೂಲಭೂತವಾಗಿ ಮನುಷ್ಯನ ಆಹಾರ ಅವನ ಉದರದ ಮೂಲಕ. ಹಾಗಾಗಿ ನಾವು ಬಾಯಿ ರುಚಿಗೆ ಅಂತ ಹೇಳ್ಕೊಂಡು ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದೀವಿ. ಸೊ ಆಹಾರ ಪದ್ಧತಿಯಲ್ಲೂ ನಾವು ಬದಲಾವಣೆಯನ್ನು ತಂದ್ಕೋಬೇಕಾಗತ್ತೆ.
ಬಹುಶಃ ನಾವು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎರಡನ್ನೂ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ನಾವು ಎಚ್ಚರ ವಹಿಸೋದ್ರ ಜೊತೆಗೆ ನಮ್ಮ ಸುತ್ತಲಿನ ಸಮಾಜವನ್ನು ಮತ್ತು ಎಲ್ಲರನ್ನ ಜಾಗೃತಿಗೊಳಿಸ.
ಬೇಕಾದಂಥದ್ದು ಜನ ಏನು ಮಾಡಬೇಕು ಅಂತ ಕರೆ ಕೊಡ್ತೀರಿ ಡಾಕ್ಟ್ರೆ?
ಹೌದು. ಪ್ರಮುಖವಾಗಿ ನಾವು ಇವತ್ತು ನಮ್ಮ ನಿದ್ರೆಯ ಸಮಯವನ್ನು ತೀರಾನೇ ಹಾಳು ಮಾಡ್ಕೋತಾ ಇದ್ವಿ. ಅಂದರೆ ಮನುಷ್ಯ ಯಾವಾಗ ಮಲಗಬೇಕು ಮತ್ತು ಯಾವಾಗ ಅವನು ಎದ್ದು ತನ್ನ ಸ್ವಕಾರ್ಯಗಳನ್ನ, ಪ್ರಾಕೃತಿಕ ಕರೆಗಳನ್ನು ಸರಿಯಾದ ರೀತಿ ಮಾಡಿಕೊಂಡ್ರೆ ಆವಾಗ ಅವನಿಗೆ ಸರಿಯಾದ ರೀತಿ ಹೊಟ್ಟೆ ಹಸಿವು ಆಗತ್ತೆ. ಹೊಟ್ಟೆ ಹಸಿವು ಆದಾಗ ಅದಕ್ಕೆ ಸೂಕ್ತವಾದಂಥ ಆಹಾರವನ್ನು ತಗೊಂಡ್ರೆ ನಮ್ಮಲ್ಲಿ ಒಂದು ಮಾನಸಿಕ ಚೈತನ್ಯ ಹಾಗೂ ದೈಹಿಕ ಚೈತನ್ಯ ಬರ್ತದೆ.
ಆಹಾರ, ಚೈತನ್ಯ,
ನಾವು ದುಡಿಮೆಯನ್ನು ಮಾಡಬೇಕು. ಭಾಳಷ್ಟು ಜನ ಇವತ್ತು ದುಡಿಮೆ ಅಂತಂದರೆ ಬರೀ ಮನಸ್ಸಿಗೆ ಒತ್ತಡ ಮಾಡಿಕೊಂಡು ದುಡಿತಾ ಇರ್ತಕ್ಕಂಥದ್ದು, ಹಾಂ, ಹೌದು ಹೌದು.
ಹಣ ಗಳಿಸೋದು ನೀವು ದುಡಿಯೋದು ಅಂದರೆ ಆ ಲೆಕ್ಕಕ್ಕೆ ಈಕ್ವೇಶನ್ಸ್ ಅದು.
ಈಗ ನೀವು ಹೇಳಿದ್ರಿ ವ್ಯಾಯಾಮ ಅಂದಾಗ ಕೇವಲ ದೈಹಿಕ ವ್ಯಾಯಾಮ ಅಲ್ಲ, ಮಾನಸಿಕ ವ್ಯಾಯಾಮ.
ಹ್ಮ್ ಹ್ಮ್
ಅಂದರೆ ಹವ್ಯಾಸಗಳನ್ನ ನಾವು ಏನೋ ಮೈಗೂಡಿಸ್ಕೊಳ್ಬೇಕು. ಸೊ ಸರಿಯಾದ ರೀತಿ ದೈಹಿಕ ಮತ್ತು ಮಾನಸಿಕ, ಸಾಮಾಜಿಕ, ಆಧ್ಯಾತ್ಮಿಕ ದುಡಿಮೆಯನ್ನು ಮಾಡಿದಾಗ ಆ ದಿನಚರಿಯ ಮುಗಿಸಿ ಅವತ್ತು ಒಳ್ಳೆ ಸುಖದಾಯಕವಾದ ನಿದ್ದೆ ಬರುತ್ತೆ.
ಹ್ಮ್ ಹ್ಮ್
ನಿದ್ದೆ ಬಂದಾಗ ಮತ್ತೆ ನಾಳೆ ಬೆಳಿಗ್ಗೆ ಇದೇ ಆಹಾರ ಪದ್ಧತಿ.
ಹ್ಮ್
ಓಕೆ, ಸೊ ಇದು ಒಂದು ಜೀವನ ಚಕ್ರ, ಲೈಫ್ ಸೈಕಲ್.
ಹ್ಮ್ ಹ್ಮ್
ಈ ಸೈಕಲಲ್ಲಿ ನಾವು ಸಮಾಜಕ್ಕೆ ಕೊಡುಗೆಯನ್ನು ನೀಡ್ತಾ, ಅಂದರೆ ನಾವು ಅದನ್ನು ಪ್ರೊಡಕ್ಟಿವ್ ಅಂತ ಹೇಳ್ತೀವಿ.
ಹ್ಮ್
ಆ ಪ್ರೊಡಕ್ಟಿವಿಟಿಯನ್ನು ಇಟ್ಕೊಂಡು ಸೆಲ್ಫ್ ಡಿಪೆಂಡೆಂಟ್, ಈಗ ನಾವು ಆತ್ಮನಿರ್ಭರ್ ಅಂತ ಹೇಳ್ತೀವಲ್ಲ, self dependent, self reliant, self sufficient.
ಹ್ಮ್ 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 ಹ್ಮ್
ಈ ಆತ್ಮನಿರ್ಭರ್ ಅನ್ನೋದು ಒಂದು ಹಳೇ ನಮ್ಮ ಸಂಸ್ಕೃತಿಯ ಒಂದು ಉದ್ಘೋಷ ಅದು.
ಹ್ಮ್ ಹ್ಮ್
ಇದನ್ನು ಮಾಡಿಕೊಂಡ್ರೆ ಖಂಡಿತವಾಗಲೂ ಇರೋದರಲ್ಲಿ ತೃಪ್ತಿಕರವಾಗಿ, ಆರೋಗ್ಯಕರವಾಗಿ ನಮ್ಮ ಕೇಳುಗರು ತಮ್ಮ ಜೀವನವನ್ನು ಸಾಗಿಸ್ಬೋದು ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್. ಬಹುಶಃ ವಿಶ್ವ ಆರೋಗ್ಯ ಸಂಸ್ಥೆ ಈ ಬಾರಿಯ ಘೋಷವಾಕ್ಯ ಏನು ಹೊರಡಿಸಿದೆ ಅದರ ಉದ್ದೇಶ ಕೂಡ ಇದೇನೇನೆ, ಎಲ್ಲರಿಗೂ ಮಾನಸಿಕ ಆರೋಗ್ಯ ಅಂಥೇಳಿ.
ಹೌದು, ಆರೋಗ್ಯ ನಿಜ.
ಡಾಕ್ಟರ್ ರವೀಶ್ BN ಅವರು ತುಂಬ ವಿವರವಾಗಿ ಮಾನಸಿಕ ಆರೋಗ್ಯದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀರಿ. ಇದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಎಲ್ಲರಿಗೂ ಮಾನಸಿಕ ಆರೋಗ್ಯ ಈ ಕುರಿತು ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಕೆಆರ್ ಆಸ್ಪತ್ರೆಯ ಮನೋವೈದ್ಯ ವಿಭಾಗದ ಪ್ರೊಫೆಸರ್ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರವೀಶ್ BN ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.